ರಂಗಣ್ಣನು ಒಂದು ವಿಶೇಷವಾದ ಸರೋವರವನ್ನು ಹುಡುಕಿ ಕಾಡಿನತ್ತ ಹೊರಟಿದ್ದ. ಕಾರಣ, ಅವನ ಅಜ್ಜನಾದ ಕುಸ್ಲಪ್ಪನು ಹಿಂದೊಮ್ಮೆ ಆ ಸರೋವರದ ಹತ್ತಿರ ಮರವನ್ನು ಕಡಿಯುತ್ತಿರುವುದಾಗಿಯೂ, ಆಗ ಕೊಡಲಿ ಕೈಯಿಂದ ಜಾರಿ ಬಿದ್ದುದಾಗಿಯೂ, ಆಗ ಜಲದೇವನು ಪ್ರತ್ಯಕ್ಷನಾಗಿ ಅವನ ಪ್ರಾಮಾಣಿಕತೆಗೆ ಮೆಚ್ಚಿ ಚಿನ್ನ ಮತ್ತು ಬೆಳ್ಳಿಯ ಕೊಡಲಿ ಬಹುಮಾನವಾಗಿ ಕೊಟ್ಟಿದ್ದಾಗಿಯೂ ತಿಳಿಸಿದ್ದನು. ಆದುದರಿಂದ ರಂಗಣ್ಣನು ಸರೋವರದ ಹತ್ತಿರ ಹೋಗಿ ಸುಖ ಸುಮ್ಮನೆ ತನ್ನ ಕೊಡಲಿಯನ್ನು ಬಿಸಾಕಿದ.
ಮತ್ತಾರ ಏನ ಹೊತ್ತಾಕಂಡ್ರಿ ಈಗ?
ಅಲ್ವಾ, ನಿಮ್ಗೊಂದು ಕೊಡ್ಲಿ ಸಮ ಇಟ್ಕೊಂಡು ಬರ್ದಿದ್ದವ್ರ ಎಂತಕ್ ಮರ ಕೊಡಕ್ ಬರ್ತಾರ?
ದಪ್ಪ ಇದ್ದವ್ರೆ.
ಇದೆ ನೀನು ಕುಸ್ಲದ ಮೊಮ್ಮಗಲ್ವಾ? ಹಾ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅಜ್ಜಂದೆ ಮೊಕ್ಕ ಮತ್ತೆ ನಗುದು ಅಲ್ವಾ? ನಿಮ್ಮ ಅಜ್ಜ ನೀ ಬದಿ ಕಾಣುದಿಲ್ಲಲ್ಲ, ಚಿನ್ನದ ಕೊಡ್ಲಿ ತಕೋದಾಗಿಂದ ಈ ಬದಿ ಮೊಕ್ಕನಿಲ್ಲಪ್ಪ ಅಂತ. ನಮ್ಮ ಅಜ್ಜ ನೀ ಕೊಟ್ಟ ಚಿನ್ನದ ಕೊಡ್ಲಿ ಮಾರ್ಕಂಡೆ ನಮ್ಗೆಲ್ಲ ಬಿಟ್ಟಕ್ ಹೋಗ್ಕೊಂಡು ದುಬೈನಲ್ಲಿ ಸೆಟ್ಲ್ ಆದ. ಅದೇ ದುಬೈ ಕುಸ್ಲು ಆದ್ನಲ್ಲ ಈಗ. ಆ ಒಂದು ಹಳೆ ಬೆಳ್ಳೆ ನಂದೊಂದು ಕೊಡ್ಲಿ ಬಿದ್ದೋಗಿದೆ, ಹೆಂಗ್ ಕೊಡೋಕಾಗುದ? ನಿಮ್ಮ ಮಂತನಕ್ಕೆ ಹಿಡಿದು ಬಂದದಲ್ವಾ ಕೊಡ್ಲಿ ಹೊತ್ತಾಕಂಬುದ? ಅಲ್ಲೇ ಉಸಿರು ಕಟ್ಕ ಮುಳುಗು ಕೆಟ್ಟ ತರಸತಿ ಗೊತ್ತು ನಿಮ್ಗೆ. ಮಾಡ್ಕೊ ಬಂದ ನೋಡ, ಸಂಪತ್ತಿಗೆ ಸವಾಲ್ ಡಾಕ್ಟರ್ ರಾಜ್ಕುಮಾರ್ ಏನ್ ಬೇಕು ಇವನಿಗೆ?
ಸರಿ ಮರಿಯ, ಮುಳುಗ್ಬೇಕಲ್ಲ ಈಗ, ಚಳಿ ಕೋಟ.
ಹಿಡಿ ಹಿಡಿ, ಇದೆ ಅಲ್ಲಿ ನಿಂಗೆ ಕೊಡ್ಲಿ ತಗ. ಹಾ, ನಿಂಗೆ ಹೆಂಗ್ ಗೊತ್ತಾಗೋಯ್ತು ಇಟ್ಟು ಪಟ್ನಿ? ಆ ನಿಮ್ಮ ಅಜ್ಜಂದೆ ಕೊಡ್ಲಿ ಅಲ್ವಾ ಅದು? ಹೋಸಲ ಇದೇ ಹೊತ್ತಾಕೊಂಡಿದ್ದವ, ನೋಡ್ದೆ ಗೊತ್ತಾಯ್ತು ನೋಡ್ ನಂಗೆ ಹೋದಾಗ.
ಅಯ್ಯ.
ಎಂತಯ್ಯ ನಿಂಗೇನ್ ಮತ್ತೆ ಮರನು ಕಟ್ಕೊಡ್ಬೇಕಾ? ಮುಸುರು ತಕ ನಡೆಯಲೆ. ಹೀಗೆ ರಂಗಣ್ಣನು ಚಿನ್ನದ ಕೊಡಲಿ ಆಸೆಗೆ ಬಂದು ಮಂಗಣ್ಣನಾಗಿ ಮನೆ ಕಡೆಗೆ ಹೆಜ್ಜೆ ಹಾಕಿದನು.